ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನಿನ ದಿವಸ ನಾವು ನೀವೆಲ್ಲ 5 ಕೋಶಗಳನ್ನು ವಿಚಾರಿಸಿ ತಿಳ್ಕೊಂಡೇವಿ. ಇವತ್ತಿನ ದಿವಸ ನಮಗೆ ಸುಖ ಬೇಕಾಗಿತ್ತು ಅಂತಂದ್ರೆ ಬ್ರಹ್ಮಜ್ಞಾನವನ್ನು ನಾವು ತಿಳ್ಕೋಬೇಕು ಅಂತಕ್ಕಂಥ ಪದ್ಯವನ್ನು ನೋಡೋಣಂತ. ತೋರದಯ್ಯೋ ಸುಖ ತೋರದಯ್ಯೋ ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಮುಂದಿಲ್ಲದವರಿಗೆ ಅಂತ. ಅಂದ್ರೆ ಬೇರೆ ಬೇರೆ ಈ ಒಂದು ಸಂಸಾರದೊಳಗೆ ಸುಖವನ್ನು ಹುಡುಕ್ತಾ ಇರುವಂಥ ನಮಗೆ ಬ್ರಹ್ಮಜ್ಞಾನ ಅಂದ್ರೆ ಬ್ರಹ್ಮನ ಬಗ್ಗೆ ಅಂದ್ರೆ ಒಂದು ಸುಜ್ಞಾನ ಅಂತಕ್ಕಂಥದ್ದು ನಮಗಿಲ್ಲದಿದ್ರೆ ನಮಗೆ ಸುಖ ಎಲ್ಲಿಂದ ಬರಬೇಕು ಅಂತೇಳಿ ಕೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ನಿಗಮಾಗಮನೋದಿ ಸುಗುಣ ಸಂತತಿಗೂಡಿ ಜಗದುಲವಾಂತು ತನ್ನ ಬಗೆಯನಾರಯ್ಯದಿರೇ ಅಂತ. ಅಂದ್ರೆ ವೇದ ಆಗಮಗಳನ್ನು ಓದಿ ಪಂಡಿತ ಅಂತ ಅನಿಸ್ಕೊಂಡಿದ್ರು ಅಥವಾ ಪಾಂಡಿತ್ಯವನ್ನು ಪಡೆದಿದ್ರು, ಅದಲ್ಲದ ಸದ್ಗುಣ ಸಂಪನ್ನನಾಗಿದ್ದರೂ ಕೂಡ ಈ ಪ್ರಪಂಚದೊಳಗೆ ಈ ಸಂಸಾರ ವ್ಯಾಮೋಹದೊಳಗೆ ಮುಳುಗಿದ್ರ, ತನ್ನ ಸ್ವರೂಪವನ್ನು ಅರಿದಿದ್ರ, ಆ ಶಾಶ್ವತವಾಗಿರ್ತಕ್ಕಂಥ ಸ್ವಸ್ವರೂಪ ಸುಖ ಹೆಂಗೆ ತೋರಬೇಕು ಅಂತೇಳಿ ಕೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಕಪಟ ಒಳಿದು ಕೋಟಿ ಜಪವನೆಸಗಿ ಬಲು ತಪವನೆ ಮಾಡಿ ತತ್ವದ ಉಪದೇಶ ಒಡೆಯದೆ ಅಂತ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಅವಗುಣಗಳನ್ನು, ಒಳಗೊಂದು ಹೊರಗೊಂದು ಇರ್ತಕ್ಕಂಥ ಸ್ವಭಾವವನ್ನು, ಎಲ್ಲ ಕಪಟತನದ ಗುಣಗಳನ್ನು ಅಳದ ಕೋಟ್ಯಾನುಕೋಟಿ ಜಪ ಮಾಡಿದರೂ, ಅದಲ್ಲದ ಕಠಿಣವಾಗಿರ್ತಕ್ಕಂಥ ವ್ರತ ನಿಯಮಗಳನ್ನು ಪಾಲಿಸಿಕೊಂಡ ತಪವನ್ನು ಆಚರಿಸಿದ್ರೂ ಕೂಡ ಸ್ವತ್ವಭರಿತವಾಗಿರ್ತಕ್ಕಂಥ ಸುಜ್ಞಾನ ಅಂತಕ್ಕಂಥ ತತ್ವೋಪದೇಶವನ್ನು ಪಡೆದಿದ್ರ ಆ ಶಾಶ್ವತವಾಗಿರ್ತಕ್ಕಂಥ ಸುಖ ನಿನಗೆ ಹೆಂಗೆ ಸಿಗ್ತೈತಪ್ಪ ಅಂತೇಳಿ ಕೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಹಿಂಗದನಿ ಮಾದಿ ಸಿದ್ಧಿಯಂಗಮಾದಿ ಪೇರ್ಮೆಲೋಕ ಡಂಗುರವೆನಿಸಿ ಶಂಭುಲಿಂಗದನುವರಿಯದಿರೇ ಅಂತ. ಅಂದ್ರೆ ಅನಿಮಾದಿ ಸಿದ್ಧಿಗಳು ನಮ್ಮ ಕೈವಶ ಆಗಿದ್ರೂ ಕೂಡ ನಮ್ಮ ಒಂದು ತಪಸ್ಸಿನ ಶಕ್ತಿಯಿಂದ ದೇವಲೋಕದೊಳಗೆ ನಮ್ಮ ಕೀರ್ತಿ ಡಂಗುರವಾಗಿ ಸಾರಲ್ಪಡ್ತಿದ್ರೂ ಕೂಡ ಆ ಶ್ರೇಷ್ಠ ಸರ್ವೋತ್ತಮನಾಗಿರ್ತಕ್ಕಂಥ ಪರಮೇಶ್ವರನ ಒಂದು ಶಕ್ತಿಯನ್ನು, ಆ ಶಕ್ತಿಯ ಜೊತೆಗೆ ನಮ್ಮನ್ನು ಐಕ್ಯ ನಾವು ಮಾಡಲಿಲ್ಲ ಅಂತಂದ್ರೆ, ನಾನಾರು ಅಂತಕ್ಕಂಥ ಒಂದು ಸ್ವಜ್ಞಾನ ನಮಗಾಗಲಿಲ್ಲ ಅಂತಂದ್ರೆ ನಮಗೆ ಶಾಶ್ವತವಾದಂಥ ಸುಖ ಸಂಪತ್ತು ಸಿಗೋದಿಲ್ಲ, ಅದು ನಮಗೆ ತೋರುವುದಿಲ್ಲ ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಇನ್ನು ಎರಡನೇ ಪದ್ಯದೊಳಗೆ ನಿನ್ನ ಸೇರದ ಭಾವ ಮನ್ನಿಸು ಅಂತ. ನಿನ್ನೊಳಗೂಡುವದ ಭಾವವ ನುನ್ನಿಸಲೆ ಜೀವನೇ ಅಂದ್ರೆ ನಿನ್ನೊಂದಿಗೆ ಸೇರಿ ಆ ಪರಮಾತ್ಮನೇ ಚಿಂತನೆಯನ್ನು ಮಾಡ್ತಕ್ಕಂಥ ಒಂದು ಚಂಚಲವಾದಂಥ ಮನಸ್ಸನ್ನು ಬಂಧಿಸಿಕಾರ ಒಂದೆಡೆ ನಿಲ್ಲಿಸ್ಪ ಆತ್ಮ ಅಂತೇಳಿ ಈ ಒಂದು ಪದ್ಯದೊಳಗೆ ಆತ್ಮನನ್ನು ಅವರು ಕೇಳ್ಕೊತಾರೆ. ಮುನ್ನವಿಲ್ಲದ ಭಾವ ಮುದಿಸಿ ಅಳಿದ ಮೇಲೆ ತನ್ನಿರವಿಲ್ಲೆನಿಸಿದ ಭಾವವು ಅಂತೇಳಿ ಒಂದನೇ ನುಡಿಯೊಳಗೆ ಕೇಳ್ತಾರೆ. ಮೊದಲಿದ್ದ ಭಾವನೆ ಹುಟ್ಟಿ ಅಂದ್ರೆ ಈಗೇನು ನಾವು ಈ ಸಂಸಾರ ಜಂಜಾಟದೊಳಗೆ ಏನು ನಮ್ಮ ಭಾವನೆ ಐತಲ್ಲ, ಅಂಥ ಒಂದು ಭಾವನೆಯನ್ನು ನಾಶ ಮಾಡಿ ನನ್ನ ಇರುವಿಕೆ ಇಲ್ಲ ಅಂದ್ರೆ ನಾನು ಆತ್ಮ ಅಲ್ಲ, ನಾನು ದೇಹದೇನಿ ಅಂತಕ್ಕಂಥ ಒಂದು ಮೌಢ್ಯ ಭಾವನೆಯನ್ನು ಹೊಂದಿರತಕ್ಕಂಥ ಮನಸ್ಸನ್ನು ಕ್ಷಮಿಸಿ ಆ ಮನಸ್ಸು ಒಂದೆಡೆ ನಿಲ್ಲುವಂತೆ ಕೃಪೆ ಮಾಡು ಅಂತೇಳಿ ಒಂದನೇ ನುಡಿಯೊಳಗೆ ಕೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಇದರೊಳಿಲ್ಲದಿಲ್ಲೆನಿಸುವ ಭಾವವನುದಿನ ಒದಕಿಲ್ಲ ತೋರ್ಕೆಯ ನಿಪಭಾವವು ಅಂತ. ಅಂದ್ರೆ ಈ ನಮ್ಮ ಕಣ್ಣೆದುರಿಗೆ ಕಂಡು ಬರ್ತಕ್ಕಂಥ ಪ್ರಪಂಚದ ನಾನಾ ಬಗೆಯ ವಿಕಾರಗಳದಾವಲ್ಲ, ನನಗಾದಿಲ್ಲ ನನಗಿದಿಲ್ಲ ಅಂತಕ್ಕಂಥ ಕೊರತೆ ಕುಂದುಗಳು ಏನದಾವಲ್ಲ, ಅಂಥ ಒಂದು ಕುಂದು ಕೊರತೆಗಳನ್ನು ನೆನಪು ಮಾಡಿಕೊಂಡು ಅಂಥ ಒಂದು ದೃಶ್ಯಗಳನ್ನು ನಂಬಿ ಈ ಹೊಯ್ದಾಡ್ತಕ್ಕಂಥ ಮನಸ್ಸನ್ನು ಕ್ಷಮ ಮಾಡಿ ಒಂದು ಕಡೆ ನಿಲ್ಲಿಸೋ ಪ್ರಯತ್ನ ಮಾಡು ಅಂತೇಳಿ ಕೇಳ್ಕೊತಾರೆ. ಇನ್ನು ಮೂರನೇ ನುಡಿಯೊಳಗೆ ಎಲ್ಲವನೊಳಕೊಂಡ ಭಾವ ಚತುಷ್ಟಯ ವಿಲ್ಲವಾಗಿ ಶಂಭುಲಿಂಗದ ನಿತ್ಯ ಪದವಾದ ಅಂತ.
ಎಲ್ಲ ತತ್ವಗಳಲ್ಲಿ ಆಶ್ರಯ ಪಡೆದಂಥ ಈ ಮನಸ್ಸು, ಬುದ್ಧಿ, ಚಿತ್ತು, ಅಹಂಕಾರ ಇವೆಲ್ಲ ಇಲ್ಲ ಅಂತ ತಿಳ್ಕೊಂಡ ಬ್ರಹ್ಮಸ್ವರೂಪನ ತಾನಾಗಿ ಅದೇನಿ ಅಂತಕ್ಕಂಥ ಒಂದು ಸ್ವರೂಪವನ್ನು ತಿಳ್ಕೊಳ್ಳೋ ಸಲುವಾಗಿ ಆದರೂ ಈ ಒಂದು ಚಂಚಲವಾಗಿರ್ತಕ್ಕಂಥ ಈ ಒಂದು ಹುಚ್ಚು ಮನಸ್ಸನ್ನು ಒಂದು ಕಡೆ ನಿಲ್ಲಿಸಿ ಅದಕ್ಕೆ ತಿಳಿಸಿ ಹೇಳು ಅಂತೇಳಿ ಅವರು ಆತ್ಮನನ್ನು ಕೇಳ್ಕೊತಾರೆ. ಆಮೇಲೆ ಮುಂದಿನ ಪದ್ಯದೊಳಗೆ ಪರಮಾತ್ಮನಲ್ಲಿ ಏಕರಸವಾದಂಥ ಸುಖ ಏನೈತಲ್ಲ ಅದ ಸುಖನ ಶ್ರೇಷ್ಠ ಅಂತೇಳಿ ಹೇಳ್ತಾರೆ. ಸುಖವೇ ನಿಜ ಸುಖವೇ ನೀನು ನಿಖಿಲವೆನಿಸದೇಕೆ ಮುಖವಾಗಿರಳನ್ನಳು ಸುಖವೇ ಅಂತ. ಅಂದ್ರೆ ನಿಜವಾದಂಥ ಸುಖ ಏನದೆಯಲ್ಲ ನೀನು ಅನೇಕ ಸ್ವರೂಪದೊಳಗೆ ಕಾಣಿಸ್ಕೊಳ್ಳದನ ಏಕರೂಪವಾಗಿ ನನ್ನೊಳಗೆ ನೆಲೆಸಿರು ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಶರೀರಕ್ಕೆ ಸಂಬಂಧಪಟ್ಟ ಕ್ಷಣಿಕ ಸುಖಗಳೇನದಾವಲ್ಲ ಅಂತ ಬೇರೆ ಬೇರೆ ಸ್ವರೂಪದೊಳಗೆ ಕಾಣಿಸ್ಕೊಳ್ಳದನ ನಿಜವಾದಂಥ ಶಾಶ್ವತವಾದಂಥ ಸುಖದ ರೂಪದೊಳಗೆ ಒಂದೇ ರೂಪದಿಂದ ನನ್ನೊಳಗೆ ನೀನು ಇರು, ನೆಲೆಸು ಅಂತೇಳಿ ಹೇಳ್ತಾರೆ. ಇನ್ನು ಮೊದಲನೇ ನುಡಿಯೊಳಗೆ ರಾಗ ವಿಷಯ ಸಿದ್ಧಿಯಾಗಿ ಸಾತ್ವಿಕ ಬುದ್ಧಿ ಯೋಗದೊಡನೆ ಜೀವ ಭೋಗವೆನಿಸಿ ತೋರ್ಪ ಅಂತ ಹೇಳ್ತಾರೆ. ಅಂದ್ರೆ ಪ್ರೀತಿ ಅನುರಾಗ ಸಿದ್ಧಿಸಿದಾಗ ಸತ್ವಗುಣ ಪೂರ್ಣ ಜೀವಾತ್ಮನಿಗೆ ತೋರೇನು ಬರ್ತಾವಲ್ಲ ಅಂತ ನಶ್ವರ ಸುಖವೇ ನಾನಾ ಬಗೆಯಲ್ಲಿ ಕಾಣಿಸದೆ. ಅಂದ್ರೆ ಆಗಲೇ ಹೇಳಿದಂಗೆ ಕ್ಷಣಿಕ ಸುಖದ ನಾನಾ ಬಗೆಯಲ್ಲಿ ಕಾಣಿಸ್ತಾ ಒಂದೇ ವಿಷಯದಲ್ಲಿ, ಅಂದ್ರೆ ಪರಮಾತ್ಮನ ಒಂದು ವಿಷಯದೊಳಗೆ, ಆಧ್ಯಾತ್ಮ ವಿಷಯದೊಳಗೆ ವಿಲೀನಾಗಿ ಅಂದ್ರೆ ಕೂಡ್ಕೊಂಡ ನನ್ನೊಳಗೆ ವಾಸ ಮಾಡು. ಅಂದ್ರೆ ಯೋಗದೊಂದಿಗೆ ಜೀವಾತ್ಮನ ಒಂದು ಸಂಯೋಗವನ್ನು ಮಾಡಿ ಸುಖವಾಗಿ ವಾಸ ಮಾಡು ಅಂತೇಳಿ ಈ ಒಂದು ಒಂದನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಕಡು ನಿದ್ರೆಯೊಳು ಮತಿಯಡೆಗೆ ಮಾಯಾವೃತ್ತಿ ವಿಳಿದನಂತತೆಯನ್ನು ಪಡೆದ ರಾಜಿಪ ಶಿವ ಅಂತ ಹೇಳ್ತಾರೆ. ಅಂದ್ರೆ ಗಾಢ ನಿದ್ರೆಯೊಳಗೆ ಬುದ್ಧಿ, ಚಿತ್ತು, ಅಹಂಕಾರ ಅಂತಕ್ಕಂಥ ಏನು ಗುಣಗಳದಾವಲ್ಲ ಅವೆಲ್ಲ ನಾಶ ಆಗಿ ಮಾಯಾವೃತ್ತಿಯಿಂದ ಕೂಡಿದಂಥ ಅನಂತತೆಯನ್ನು ಹೊಂದಿ ಪ್ರಕಾಶಿಸುವಂಥ ಸುಖವೇ ನನ್ನಲ್ಲಿ ಏಕಮುಖವಾಗಿ ನೆಲೆ ನಿಲ್ಲು ಅಂತ ಹೇಳ್ತಾರೆ. ಅಂದ್ರೆ ನಾವು ನಿದ್ದೆ ಹತ್ತಿದಾಗ ನಮ್ಗೆ ಯಾವುದೇ ರೀತಿಯ ಒಂದು ಎಚ್ಚರಿಕೆ ಅನ್ನುವಂಥದ್ದು ಇರುವುದಿಲ್ಲ, ಅಲ್ಲೇ ಯಾವುದೇ ಪರಿಯಾದಂಥ ಒಂದು ಜಂಜಾಟ ಇರುವುದಿಲ್ಲ. ಹಂಗೆ ಏನೂ ತಿಳಿದನ ನಿದ್ದೆಯ ಒಂದು ಸುಖವನ್ನು ನಾವು ಹೆಂಗೆ ಅನುಭವಿಸ್ತೇವಲ್ಲ, ಹಂಗೆ ನೀನು ಪ್ರಕಾಶಿಸುವಂಥ ಪರಮಾತ್ಮ ಏನದಿ ನನ್ನಲ್ಲಿ ಹಂಗೆ ಏಕಮುಖವಾಗಿ ನಿಲ್ಲು ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ತನಿದ್ರೆಯಳದಿದ್ದನ್ನೆ ನೆನಹು ಜನಿಸದೆ ಸುಮ್ಮನೆ ನಿಂದ ವೇಳೆಯೊಳಿದಿಗುಣಾಲಿಸುವತ್ತ. ಅಂದ್ರೆ ನಿದ್ರೆ ನಾಶವಾಗಿ ಅನ್ಯದಾದ ಅಂದ್ರೆ ಎಚ್ಚರಾದ ಮ್ಯಾಗ ಅನ್ಯವಾದಂಥ ಯಾವುದೇ ಸ್ಮರಣೆ ಬಾರ್ದನ ಏಕಾಗ್ರಚಿತ್ತವಾಗಿ ನಿತ್ತಂಥ ಸಮಯದಲ್ಲಿ ಆವಾಗ ಈ ನಮ್ಮಲ್ಲಿ ಏನು ಕಂಡು ಬರ್ತೈತಿ ಅಂದ್ರೆ ಪರಿಶುದ್ಧವಾಗಿರ್ತಕ್ಕಂಥ ಒಂದು ಸುಖ ಏನು ಕಂಡು ಬರ್ತೈತಲ್ಲ, ಅಂಥ ಸುಖವೇ ನನ್ನಲ್ಲಿ ಏಕಮುಖವಾಗಿ ನೆಲೆಸು ಅಂತೇಳಿ ಕೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಪ್ರಿಯವಾದ ವಿಷಯ ಸಂಚದೆಡೆಯೊಳು ತಾನೇ ಪ್ರಿಯತಮನೆಂದು ತಿಳಿಯೇ ತನಗ್ಗ ವಿರಳ ಅಂತ ಹೇಳ್ತಾರೆ. ಇಷ್ಟವಾಗಿರ್ತಕ್ಕಂಥ ವಿಷಯಗಳ ತನ್ಮಯತೆಯಲ್ಲಿ ತಾನೇ ಶ್ರೇಷ್ಠ ಪ್ರಿಯಕರ ಅಂತೇಳಿ ಆನಂದಿಸುವಂಥ ಸುಖ ಸಮೂಹವೇ ಅಂತ ಹೇಳ್ತಾರೆ. ಅಂದ್ರೆ ನಮಗೆ ಏನು ಇಷ್ಟ ಆಗಿರ್ತಾವಲ್ಲ, ಆ ಇಷ್ಟವಾಗಿರ್ತಕ್ಕಂಥ ವಿಷಯದೊಳಗೆ ನಾವೇನು ತನ್ಮತೆಯಲ್ಲಿ ಗಾಢವಾಗಿ ಆ ಒಂದು ವಿಷಯವನ್ನು ಆಲಂಗಿಸಿಕೊಂಡಿರ್ತೇವಲ್ಲ, ಯಾವುದೇ ಬೇರೆ ವಿಷಯದ ಬಗ್ಗೆ ಒಂದು ಅರಿವಿಲ್ಲದಂಗೆ ಅದ ಒಂದು ವಿಷಯದೊಳಗೆ ಏನು ತನ್ಮಯ ಆಗಿರ್ತೇವಲ್ಲ, ಹಂಗೆ ಶ್ರೇಷ್ಠವಾಗಿರ್ತಕ್ಕಂಥ ಆನಂದಿಸುವಂಥ ಹೇ ಸುಖ ಸಮೂಹವೇ ನನ್ನಲ್ಲಿ ಏಕಮುಖವಾಗಿ ನೆಲೆ ಊರು ಅಂತೇಳಿ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ ಹಾನೋಪಾದನವೆಂಬೆನುಮಿಲ್ಲದಪೇಕ್ಷೆ ಮಾನಸೈವದಲನುವಾದ ನುನುಪ ಅಂತೇಳಿ ಹೇಳ್ತಾರೆ. ಅಂದ್ರೆ ಜಗತ್ತನ್ನು ರಾಗದ್ವೇಷಾದಿಗಳೆರಡೂ ಇಲ್ಲದ, ಅಂದ್ರೆ ನಮಗೆ ಎದುರಿಟ್ಟು ಕಾಣ್ತಕ್ಕಂಥ ವಸ್ತುಗಳಲ್ಲಿ ಯಾವುದೋ ಒಂದು ಆಸಕ್ತಿ ವ್ಯಾಮೋಹ ಇಲ್ಲದಂಗೆ ಅವೇ ವಸ್ತುಗಳ ಮೇಲೆ ಅಥವಾ ಬೇರೆ ಜೀವರಾಶಿಗಳ ಮೇಲೆ ದ್ವೇಷಗಳನ್ನು ಇರದಂಗೆ, ಅಂದ್ರೆ ಅವ್ರ ಮೇಲೆ ನಮ್ಗೆ ಅತಿಯಾದ ಪ್ರೀತಿನೂ ಇರಬಾರ್ದು, ದ್ವೇಷನೂ ಇರಬಾರ್ದು. ಹಂಗೆ ಮನಸ್ಸು ಅವುಗಳೆಡೆಗೆ ಏನು ಹೋಗಲಾರ್ದಂಗೆ ಆ ಮನಸ್ಸನ್ನು ಉಪೇಕ್ಷೆಯಿಂದ ಇಟ್ಟ ಯಾವ ನ್ಯೂನತೆಯೂ ಇರದಂಥ ಅನುಪಾನಂದ ಸುಖವೇ ನೀನು ನನ್ನಲ್ಲಿ ಸ್ಥಿರವಾಗಿ ನೆಲೆ ನಿಲ್ಲು ಅಂತೇಳಿ ಕೇಳ್ಕೊತಾರೆ. ಇನ್ನು ಐದನೇ ನುಡಿಯೊಳಗೆ, ಆರನೇ ನುಡಿಯೊಳಗೆ ಕನಸಿನಂತಿರೆ ಜನವನು ಪುಷಿಯೆಂದು ತನ್ನನೇ ಭೇದರಹಿತನೆಂಬನು ಭೂತಿಯಳು ಮಿಕ್ಕ ಅಂತ ಹೇಳ್ತಾರೆ. ಅಂದ್ರೆ ಜಗತ್ತನ್ನು, ಈ ಸೃಷ್ಟಿಯನ್ನು ಕನಸಿನಂತೆ ಸುಳ್ಳು ಅಂತ ತಿಳ್ಕೊಂಡ, ನಾ ಬೇರೆ ಅಲ್ಲ ಪರಮಾತ್ಮ ಬೇರೆ ಅಲ್ಲ ಅಂತ ಒಂದು ತಿಳುವಳಿಕೆಯೊಳಗೆ ಸಿಕ್ಕ ಹಾಕ್ಕೊಂಡ ಅಂತ ಆನಂದವೇ ಏನು ನೀ ಅದಿಯಲ್ಲ, ಆ ಆನಂದ ನನ್ನೊಳಗೆ ಏಕಮುಖವಾಗಿ ನೆಲೆ ನಿಲ್ಲು ಅಂತೇಳಿ ಕೇಳ್ತಾರೆ. ಇನ್ನು ಏಳನೇ ನುಡಿಯೊಳಗೆ ಮಾನಸದೊಳು ಬಾಹ್ಯವೇನು ತೋರದೆ ಪರಮಾನುಸಂಧಾನ ಸಂತಾನದಳಪರೋಕ್ಷ ಅಂತ ಹೇಳ್ತಾರೆ. ಈ ಒಂದು ನುಡಿಯೊಳಗೆ ಈ ಮನಸ್ಸು ಅಂತಕ್ಕಂಥ ಏನು ಚಂಚಲ ಒಂದು ಸ್ವಭಾವ ಐತಲ್ಲ, ಇದಕ್ಕೆ ಬಹಿರ್ ಪ್ರಪಂಚವೇ ಕಾಣದಂತಾಗಿ ಅಂತ. ಅಂದ್ರೆ ಇಲ್ಲಿ ಹೊರಗೆ ನಾವು ಕಣ್ಣಿನಿಂದ ನೋಡ್ತೀವಲ್ಲ, ಈ ಪ್ರಪಂಚ ಯಾವುದೂ ಕಾಣದಂತ ಹಾಗೆ ಆತ್ಮಾನುಸಂಧಾನದಿಂದ ಉಂಟಾದಂಥ ಪ್ರತ್ಯಕ್ಷ ಸುಖಸಾಗರವೇ ನನ್ನಲ್ಲಿ ಏಕಮುಖವಾಗಿ ವಾಸವಾಗು ಅಂತ ಹೇಳ್ತಾರೆ. ಅಂದ್ರೆ ಈ ನಮ್ಮ ಒಂದು ಕಣ್ಣಿಗೆ ಏನು ಈ ಪ್ರಪಂಚದ ಒಂದು ಸೃಷ್ಟಿ ಕಾಣ್ತತಿ, ಅದೆಲ್ಲ ಕಾಣದಂತಾಗಿ ಆತ್ಮಾನುಸಂಧಾನ ಮಾಡಿಕೊಂಡ ಪ್ರತ್ಯಕ್ಷವಾಗಿರ್ತಕ್ಕಂಥ ಸುಖಸಾಗರ ಏನೈತಲ್ಲ, ಅಂಥ ಒಂದು ಸುಖಸಾಗರ ಹಾಗೆ ನೀನು ನನ್ನಲ್ಲಿ ವಾಸ ಮಾಡು ಅಂತೇಳಿ ಕೇಳ್ಕೊತಾರೆ. ಇನ್ನು ಎಂಟನೇ ನುಡಿಯೊಳಗೆ ಪರಿಪೂರ್ಣ ಕಾಮತೆ ದೊರೆದ ಸಮಯದೊಳು ಸರಿಯಾವುದಿಲ್ಲದೆ ಪರತರವಹ ಸತ್ಯ. ಈ ಏಳನೇ ನುಡಿಯೊಳಗೆ ಸಂಪೂರ್ಣವಾಗಿ ಅಪೇಕ್ಷೆಗಳನ್ನು ತೊಡೆದು ಹಾಕಿದಾಗ, ಅಂದ್ರೆ ಈ ಶರೀರಕ್ಕೆ ಸಂಬಂಧಪಟ್ಟಂಥ ಆಸೆ ಆಕಾಂಕ್ಷೆಗಳೇನದಾವು, ಈ ಕಾಮ ಕ್ರೋಧ ಮೋಹ ಮದ ಮತ್ಸರ ಅಂತಕ್ಕಂಥ ಒಂದು ಈ ವರ್ಗದೊಳಗೆ ಸಿಕ್ಕಾಕೊಂಡು ನಾವು ಏನಾಗೇವಿ ಅಂತಂದ್ರೆ, ಎಲ್ಲ ನನ್ನದ, ಎಲ್ಲ ನಾನು ಅಂತಕ್ಕಂಥ ಒಂದು ಅಪೇಕ್ಷೆ ಏನದಾವಲ್ಲ ಅವನ್ನೆಲ್ಲ ತೊಡೆದ ಹಾಕಬೇಕು. ಉಳ್ದದ್ದು ಯಾವುದೂ ಇದು ಸರಿಯಲ್ಲ ಮತ್ತು ಶ್ರೇಷ್ಠವಾದದ್ದೂ ಅಲ್ಲ ಅಂತಕ್ಕಂಥ ಒಂದು ಸತ್ವಪೂರ್ಣವಾಗಿರ್ತಕ್ಕಂಥ ಒಂದು ವಿಚಾರವನ್ನು ತಿಳ್ಕೊಂಡ ನೀನ ಬೇರೆ ನಾನ ಬೇರೆ ಅಂದ್ರೆ ದೇವರ ಬೇರೆ, ಆತ್ಮನ ಪರಮಾತ್ಮನ ಬೇರೆ, ಆತ್ಮನ ಬೇರೆ ಅಂತಕ್ಕಂಥ ಒಂದು ಭೇದ ಭಾವನೆಯನ್ನು ಮರೆತ ಏಕೋಭಾವದಿಂದ ನಾನು ಪರಮಾತ್ಮನ ಸ್ವರೂಪದೇನಿ ಅಂತಕ್ಕಂಥ ಒಂದು ಏಕೋಭಾವನೆಯನ್ನು ಒಡಗೂಡಿ ನೀನು ನನ್ನಲ್ಲಿ ನೆಲೆಸು ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಇನ್ನು 9ನೇ ನುಡಿಯೊಳಗೆ ಪದುಳದಂದಿ ಬಹು ವಿಧದೆಡೆಯೊಳು ತೋರಿಸದಮಳ ಶಂಭುಲಿಂಗದೋಳೇಕರಸವಾದ. ಅಂದ್ರೆ ಕ್ಷೇಮಕರವಾಗಿರ್ತಕ್ಕಂಥ ಈ ರೀತಿಯಾಗಿ ಅನೇಕ ರೂಪದಲ್ಲಿ ಆನಂದ ಸ್ವರೂಪದಲ್ಲಿ ಕಾಣಿಸಿಕೊಂಡ ನಿತ್ಯ ನಿರ್ಮಲ ಪರಮಾತ್ಮನಲ್ಲಿ ಏಕರಸವಾಗುವಂಥ ಸುಖವೇ ಅನೇಕ ವಿಷಯಗಳಲ್ಲಿ ಕಾಣಿಸಿಕೊಳ್ಳದೆ ಒಂದೇ ಉತ್ತಮ ವಿಧಾನದೊಳಗೆ ನನ್ನೊಳಗೆ ವಾಸ ಮಾಡು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯದೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನು ಹೇಳ್ತಾರೋ ಅಂತಂದ್ರೆ, ಎಲ್ಲ ರೀತಿಯಿಂದಲೂ ನಾವು ನಮ್ಮ ಮನಸ್ಸನ್ನು, ಅಂದ್ರೆ ಮನಸ್ಸು ಭಾಳ ಚಂಚಲ ಐತಿ, ಅದಕ್ಕೆ ಇದನ್ನು ತಿಳಿದವ್ರು ಇದಕ್ಕೆ ಏನು ಹೇಳ್ಯಾರು ಅಂದ್ರೆ, ಮನಸ್ಸಂದ್ರೆ ಮರ್ಕಟ, ಮನಸ್ಸಂದ್ರೆ ಮಂಗ್ಯ, ಮನಸ್ಸಂದ್ರೆ ಬೆಕ್ಕಿಗೆ ಹೋಲಿಸ್ಯಾರು. ಹಿಂಗೆ ಇಂಥ ಒಂದು ಮನಸ್ಸನ್ನು ಏಕಾಗ್ರತೆಯನ್ನು ಗೊಳಿಸು ಪರಮಾತ್ಮ ಅಂತೇಳಿ ಈ ಒಂದು ಪದ್ಯದೊಳಗೆ ಆ ಮನಸ್ಸನ್ನು ಏಕಾಗ್ರತೆಗೊಳಿಸಿ ನನ್ನಲ್ಲಿ ಚಿರನೂತನವಾಗಿ ಶಾಶ್ವತವಾಗಿ ನೆಲೆಸು ಅಂತಕ್ಕಂಥ ಒಂದು ವಿಚಾರವನ್ನು ಈ ಒಂದು ಪದ್ಯದೊಳಗೆ ಆ ಸದ್ಗುರುಗಳು ಹೇಳ್ಯಾರನ್ನುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.